ಹಾಯ್ ಹಲೋ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತಿನ ಲಾಗ ಸ್ಪೆಷಲ್ ಲಾಗ್. ಏನು ಸ್ಪೆಷಲ್ ಅಂತಂದರೆ ಇವತ್ತು ತನ್ನನ್ ಬರ್ಡೇ ಅದ್ರಿ. ಹಾಗಾಗಿ ಸುಮ್ಮ ಸಿಂಪಲಾಗಿ ಬರ್ಡೇ ಮಾಡತ್ತೀವಿ. ಯಾಕಂದ್ರೆ ಅವ್ನಿಗೆ ಬೇರೆ ಆರಾಮಿಲ್ಲ, ಎಲ್ಲೆಲ್ಲ ಹೊರಗಡೆ ಹೋಗಿ ಮಾಡೋಣ ಅನ್ಕೊಂಡಿದ್ವಿ, ಬಟ್ ಅವ್ನಿಗೆ ಹುಷಾರಿಲ್ಲ. ಅದಕ್ಕೆ ಸುಮ್ಮ ಮನ್ಯಾಗ ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಹಾಗೆ ಮನ್ಯಾಗ ಮಾಡ್ಬಿಡೋಣ ಅಂತ ಅನ್ಕೊಂಡಿವಿ. ಇದು ಲಾಗ ಫುಲ್ ಎಂಡ್ವರೆಗೂ ನೋಡ್ರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ. ಇಲ್ಲೇ ಸಾಯಂಕಾಲ ಇಲ್ಲೇ ಟೆಂಪಲ್ಗೆ ಹೋಗಿ ಹಾಗೆ ಕೇಕ ಕಟ್ ಮಾಡಿಬಿಡೋಣ ಅಂತ. ತನುನ್ ಬರ್ತಡೇ ಸ್ಪೆಷಲಾಗಿ ಸ್ವಲ್ಪ ಇಲ್ಲೇ ನಮ್ಮ ಮನೆ ಹತ್ರ ಇರೋ ಟೆಂಪಲ್ಗೆ ಬಂದೀವಿ. ಸ್ವಲ್ಪ ದೇವ್ರಿಗೆ ಕಾಲು ಬಿದ್ದು ಹೋಗಮತ್ರಿ. ಎಲ್ಲಿ ಬಂದಿದೆ ತನು? ಬರೇ ಎಲ್ಲಿ ಬಂದಿ ಪೂರ್ವಿ? ಜೇಜಿಗೆ. ಏನದ ಇವತ್ತು?
ಇವತ್ತು ಹ್ಯಾಪಿ ಬರ್ಡೇ.
ಯಾರ್ದು? ತನುಂದು. ಹ್ಞೂ.
अथ नीराजयिष्ये। ॐ ॐ सर्वस्वरूपे सर्वेशे सर्वशक्तिसमन्विते देव्यस्पाहि नमो देवी दुर्गे देवी नमोऽस्तु ते। एतत्ते वदनं सौम्यं लोचनत्रयभूषितं पातु नः सर्वभूतेभ्यः कात्यायनि नमोऽस्तु ते। ज्वालाकरालमत्युग्रमशेषासुरसूदनं त्रिशूलं पातु नो भीते भद्रकालि नमोऽस्तु ते। नीराजनं समर्पयामि। शतमानं भवति शतायुः पुरुषशतेन्द्रियः आयुष्येवेन्द्रिये प्रतिष्ठति। राजा राजस्य विजयतं दिशन्ता प्रजापतिर्धिपतिर्नोऽग्निः तुष्टा विष्णुः प्रजया ससुराणो यजमानाय द्रविणं ददातु।
ಬರ್ರಿ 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 ಬರ್ರಿ, ನಡಿ ಅಲ್ಲೇ ನಡಿ, ಕೊಡ್ತೇನೆ ನಡಿ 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 ವಿಷಯ ಅಷ್ಟೇ ತಂದೆ ಹೆಚ್ಚಿಲ್ಲ. ನಡಿ ಹಂಗೆ ನಡಿ. ಹ್ಞೂ ನಡಿತೇನೆ ನಡಿತೇನೆ ಅಲ್ಲಿ ಮಮ್ಮಿ ನಮ್ಮ ಮಮ್ಮಿ ಹೊಂಟ್ಲು ನಡಿ, ಹೊಂಟ್ಲು ಮಮ್ಮಿ ನಡಿ. ಹಾಂ ತಾ.
ಸುಮ್ ಸಿಂಪಲ್ ಆಗಿ ತನುನ್ Birthday celebration ಮಾಡತ್ತೀವಿ ರೀ. ಕ್ರಿಕೆಟ್ ಬೇರೆ ಮ್ಯಾಚ್ ಬೇರೆ ನಡ್ದದ, ಇವರೆಲ್ಲರೂ ಮ್ಯಾಚ್ ಒಳಗರೆ ಬ್ಯುಸಿ ಆಗಿಬಿಟ್ರ.
ಎಷ್ಟು ಈಸಿ ಆಗ್ತಾ ಇದೆ ಬೆಟರ್ ಆಗಿರೋದು ಶ್ರೇಯಸ್ ಅಯ್ಯರ್ ಅವರು ಬುಮ್ರಾನ ಪುಷ್ ಮಾಡ್ತಾರೆ.
ರೆಡಿ ಅಲ್ಲ ತನು?
ಕ್ರೂಷಿಯಲ್ ರನ್ಸ್ ಇವೆಲ್ಲ. ತರ್ಟಿ ಸಿಕ್ಸ್ ಆಗ್ತಾ ಇದ್ದಂಗೆ one sixty six for three India.
Hi Tanu, ready? ಹಾಂ ತನು,
ಟೇಬಲ್ ಹಿಡಿಕತ್ತ.
ಬರುತ್ತೆ ಅಂತ ಗೊತ್ತಿಲ್ಲ.
ಹಾಂ ಅದಕ್ಕೆ ಮತ್ತೆ ತರೋದು.
ಹ್ಞೂ, ಎಲ್ಲ ಬರ್ತದೆ ಫೋಟೋ.
ತೆಂಗಿನ ಮರ ತರ ಇರೋ
ಎಲ್ಲ ಸೆಟ್ ಆಯಿತು, ಎಲ್ಲ ರೆಡಿ ಆಗ್ಯದ್ರಿ. ಕೇಕ್ ಇಟ್ಟಿಟ್ಟು ಕಟ್ ಮಾಡ ಮತ್ತ. ತನು ರೆಡಿ?
ಇಲ್ಲ ಇಲ್ಲ, ಅಗಳದೆ
ಅವ್ರು ಬೆಂಡ್ ಆಗಕ್ ಹೋದ್ರು, ಆಕ್ಚುಲಿ ಬೇಡಿರ್ಲಿಲ್ಲ ಅವರು ಬಾಲ್ ಕೈಯಲ್ಲಿ ಕೂಡ ಮೇಲೆ ಕೆಳಗೆ ಆದಾಗ ಬಾಲ್ನ ಟ್ರಜೆಕ್ಟರಿ ನೀವು ಚೇಂಜ್
ಅಗಳದೆ.
ಏ ಸರಿ ಅಪ್ಪ.
ಏ ಅಪ್ಪು, ಬಾಯ್ ಕಡೆ.
ಲೇಟ್ ಇಲ್ಲಿ ಅಲ್ಲೇ ಕೊಡ್ರಿ, ಅಲ್ಲೇ ಕೊಡ್ರಿ, ಕೊಡ್ರಿ ಅಲ್ಲೇ.
Association with S B I, Bank of U S A, Thums Up, Dum Hai To Dikha and Jaguar.
ಹಿಂಗೆ ಹಿಂಗೆ ಕೊಡ್ರಿ ಹಿಂಗೆ. ಹಾಂ ಹಾಂ, ನೋಡ್ತಾ
ತನ್ನೊಂದು ಒಂದ್ ಜರ ಫೋಟೋ ಶೂಟ್ ಮಾಡ್ಲಾತ್ತಾರ್ರಿ.
ನಗು, ಸ್ಮೈಲ್.
ಅದರಲ್ಲೇನೆ ಕಟ್ ಮಾಡಿ ಸೈಡ್ಗೆ.
ನಮಗೆ ಕಟ್ ಮಾಡ್ಬೇಡ, ಚಾಕು ತರಿ ಫಸ್ಟ್.
ದಮ್ ದಮ್
क्या बात है यार।
ದಮ್ ಬೇರೆ ಇದು.
I P L starts twenty-second March on Jio Hotstar and Star.
ಕೈ ಹಚ್ಚಬೇಡ ಪೂರ್ವಿ.
ಆ ಮ್ಯಾಗ ಏನು
ಪೂರ್ವಿ ಹಿಂಗೆ ಜಗಿ ಬಿಡು.
ಅದು ಹಿಡಿದು ಹಿಡಿದು ಹಿಡಿದು
ದಾರಿ ಇಲ್ಲ.
ಆ ಪೂರ್ವಿ ದಮ್ಮು.
ಇರು.
ಪುರಿ ದಮ್ಮ.
ಪೂರಿ ಬಾಯಿ ಕಡೆ ಜರ ಆಕಿ ಇದು ಮಾಡಿಬಿಡ್ತಾಳ ಮರ.
Do you trust me?
ಆ ಸೌಂಡ್ ಕಮ್ಮಿ ಮಾಡಿದ್ರ ಕಾಪಿ ರೈಟ್ ಹಾಕೊಂಡು ವಿಡಿಯೋದಾಗ.
ಅದು ರಚಿತ, ಇದು ಹಾಕು, ಹ್ಯಾಪಿ ಬರ್ಡೇ. ಮುಟ್ಟಬೇಡ ದಮ್.
ರೆಡ್ ಮಾಡಿಲ್ಲ ನೋಡ. ಅವ್ವ, ನೀವೇ ಸುಮ್ಮ ಇರ್ರಿ ನಿಮ್ಮ ಹಿಂದೆ ಮಾಡತ್ತ ಬರ್ತಡೆ ಥಂಡಿ ಏನ.
ಇಲ್ಲೇ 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 ಇರಲಿ, ಇಲ್ಲೇ ಇರಲಿ, ತೆಗಿಬೇಡ.
ಔಟ.
ವಾವ್, ಇದು ನಿಂದ್ರ ಮಸ್ತ್
ಹಂಗ ತುಟಿ ಮಾಡ್ಬೇಡ, ಸ್ಮೈಲ್ ಮಾಡು.
ಫೋನ್ ಹತ್ತಲಾಗ ಅವ್ವ ಎಲ್ಲಿಟ್ಟ ಫೋನ್?
Six six.
Sex.
What ಒರೇ ಈಗ ಬರ್ಡೇಗಿಂತ ಅದೇ ಇಂಪಾರ್ಟೆಂಟ್ ಆಗುತ್ತೆ ಮ್ಯಾಚ್.
ಏ ತನು, ಏ ಪುರ್ವಿ,
ನನಗೆ ಹಿಂಗ್ ಹೇಳ್ತೀರಾ?
ನೋಡಲ್ಲಿ.
ನಾನು ರೇಂಜ್ ಅಲ್ಲಿ ಇಟ್ಟು ಅವ್ರ ಹತ್ರ
ಹಲೋ.
ಏ ಈ ಕಡೆ ನೋಡು ಪೂರ್ವಿ, ತನು.
ಹೊಡೆದೇ ಹೊಡಿತೀನಿ ಅಂತ ಸ್ವಲ್ಪ ಲೆಂತ್ ಮುಂದೆ ಇತ್ತು.
ಬರೀ ಅಲ್ಲೋಡಮ್ಮ.
ಇಂಪ್ರೆಸಿವ್ ಏನಪ್ಪಾ ಅಂತಂದ್ರೆ ಕ್ರಿಯೇಟ್ ಮಾಡಿ ಸ್ಟ್ರೇಟ್ ಹೊಡೆದಿದ್ದಾರೆ. ಇನ್ಫ್ಯಾಕ್ಟ್ ಯೋಚನೆ ಮಾಡಿದ್ರೆ ಸ್ಟ್ರೇಟೇ ಇಲ್ಲಿ ಶಾರ್ಟರ್ ಇರೋದು. ತರ ಥರ್ಡ್ ಓವಲ್ ತರ ಇದೆ ಈ ಒಂದು ಗ್ರೌಂಡ್.
ಏಯ್ ನೀನು
ಸಾಕಷ್ಟು ಡಾಟ್ ಬಾಲ್ಸ್ ಹಾಕಿದ್ದಾರೆ ಇವತ್ತು.
ನೀವು ವಿಡಿಯೋ ಮಾಡತ್ತಿಲ್ಲ. Happy birthday to you, happy birthday to you,
To you, happy birthday to you Tanu, happy birthday to you.
ball
Tanu.
Ball ಅವ್ರು ಪಾಸ್ ಆಗಿಲ್ಲ ಅಂದ್ರೆ ನೀವು ಫೇಲ್ ಆಗ್ಬಿಡ್ತೀರಾ ಹೊಡೆದ್ರೆ. ಹೌದು, ಸಿಕ್ಕಾಪಟ್ಟೆ ಫಾಸ್ಟ್ ಇದ್ದಾರೆ.
ತೋತನು ಹಿಡೀರಿ.
ಕಟ್ ಮಾಡು.
ಕಟ್ ಮಾಡು.
ಅದು ಓಡ್ಕೊಂಡು ಹೋಗಿ ಆರೋದು ಈಸಿ ಇಲ್ಲ ಸರ್.
ದಮ್ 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 ತನು ಕಟ್ ಮಾಡಲಿ.
ಅದನ್ನ ಏನು ಎಫರ್ಟ್ಲೆಸ್ ಆಗಿ ಮಾಡ್ತಾರೆ.
ಆಮೇಲೆ ನೀನು ಕಟ್ ಮಾಡ,
ಹಿಡಿ, ನೀನು ಕೈ ಹಿಡಿ, ನೀನು ಕೈ ಹಿಡಿ,
ಕೈ ಹಿಡಿ, ಕೈ ಹಿಡಿ, ಬಾ.
ನೀನು ಕಟ್ ಮಾಡತ್ತಿ.
ಬಾ, ಕೈ ಹಿಡಿ, ಕೈ ಹಿಡಿ, ಕೈ ಹಿಡಿ, ಬಾ.
ಇಲ್ಲೇ ಇಲ್ಲೇ ಕೈ ಹಿಡಿ, ಇಲ್ಲೇ ಕೈ
ಇದಕ್ಕೆ ಬಿಡು ಬಿಡು ಚಾಕು ಕೈ.
ನೀನು ಓಡ್ಕೊಂಡು ಹಾಕ್ತಾರೆ ಅಂತ ಹೇಳ್ತೀಯ, ನಾನು ಹೇಳೋ ಹಾರ್ಕೊಂಡು ಓಡ್ತಾರೆ ಅಂತ.
ಕೈ ಹಾ ಕೈ.
Happy birthday to
Happy birthday to
Birthday to you. Happy birthday to you.
ಅಕ್ಷರ ಟೈಮ್
Happy birthday.
happy birth
ಹ್ಮ್
good.
Cost of delivery.
ಹಾ, ಅಕ್ಕ ತಿನ್ನಿಸ್ತಾನು. ಏ ಸತ ಒಳಗಿನ ಅದು ಬೇಡ, ಒಳಗಿನ ಒಳಗಿನ
ಅದಕ್ಕೆ ಸ್ವಲ್ಪ ಟರ್ನ್ ಕೂಡ ಸಿಕ್ತು, ಕೈಯಲ್ಲಿ ತಿರುಗ್ತು ಬ್ಯಾಟ್. ಬಹುಶಃ ಹೊಡೆಯಕ್ ನೋಡಿದ್ದು ಸ್ಟ್ರೇಟ್, ಹೊಡೆದ
ಮ್ಯಾಗಿನ ಹಿಟ್ಟಿರ್ಬೇಕೇನಂತ.
ಹಿಟ್ಟಿಲ್ರಿ, ಬಹುಶಃ ಇದನ್ನೇ ಕ್ರೀಮೇ ಅದು.
ತಕ್ಷಣ ಗೊತ್ತಾಯ್ತು ಇದು ಲಾಂಗ್ ಆಫ್
Creamy ಅದು.
ವಿಕೆಟ್, ಅಕ್ಷರ್ ಪಟೇಲ್
ಇದು
ಬಿಡ್ತಾ ಇದೆ ಅಂತ.
ವಿಕೆಟ್ ಆಯ್ತು.
ಧ್ರುವಕ್ಕೂ ಆ ದೊಡ್ಡ ಕೈಗಳಲ್ಲಿ ಬಾಲ್ ಮಾಯ ಆದಂಗೆ ಲೆಕ್ಕ.
ಬಿಡು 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 ಬಿಡು.
ಇದು ತಿನ್ನ ಅಕ್ಕ ತಿನ್ಸಪ್ಪ, ಅಕ್ಕ ತಿನ್ಸ.
ಆರಾಮಾಗಿ ತಗೊಂಡ್ರು ಆ ಒಂದು ಕ್ಯಾಚ್ ನ. ಇಪ್ಪತ್ತೊಂಬತ್ತಕ್ಕೆ ಔಟ್ ಅಕ್ಷರ್ ಪಟೇಲ್, ಇನ್ನೂರ ಮೂರಕ್ಕೆ ಐದು.
ಗುಡ್.
ನೋಡಲ್ಲ ನೋಡಲ್ಲ,
ಹ್ಮ್ ಕೂರ್ವಿ ಗುಡ್.
ನಾನು ಹತ್ತೀನಿ ಅದು ತಿನ್ಬೇಡ ಯಪ್ಪ.
ಇಲ್ಲ ಕ್ರೀಮೇ ಅದು ಸ್ವಲ್ಪ.
ಕ್ರೀಮಿ ಅದಲ್ಲ, ಬರೀ ಅಡಿಕೆ ಹಾಕಿ ನಾವು ಅದಕ್ಕೆಲ್ಲ ಅದು.
ಹ್ಮ್
ಚೆನ್ನಾಗಿದೆ ರೀ.
ಇರ್ರಿ, ನಾವು ಕೊಡ್ತೀವಿ.
ಅಲ್ಲಿ ಬ್ಯಾ ಬಿಡು, ಕೊಡು, ನಾವು ಕೊಡ್ತೇವೆ ಗಪ್ಪ.
ಇರು ಇರು, ತನು ಕೈಯೆಲ್ಲ ಹಾಕೋಬೇಡ.
ಆಯ್ತು ರೀ.
Welcome to photo ತೆಗಿ.
ಹಾಂ.
ಬರ್ರಿ, ಇದೇ ಕೈ ಹಿಡೀರಿ ಇದಕ್ಕೆ.
ತರು ತರು ಬರ್ಡೇ ದಿವಸ ತರು ಬರ್ಡೇಗೆ ಇಂಡಿಯಾ ಒಂದು ಮ್ಯಾಚ್.
ಫೈನಲಿ ಗೆದ್ರು ಇಂಡಿಯಾದವರು. ತನುನ್ ಬರ್ಡೇ ದಿವಸ ಇಂಡಿಯಾ ಇಂಡಿಯಾ ಮ್ಯಾಚ್ ಗೆದ್ ನೋಡ್ರಿ ಇವತ್ತು. ಚಾಂಪಿಯನ್ ಟ್ರೋಫಿ ಫುಲ್ ಇದು ಹಚ್ಲಾಗತ್ತಾರ, ಫುಲ್ ಆರ್ಸ್ಲಾಗತ್ತಾರ ಪಟಾಕ್ಷಿ ಅದು.
ಅಲ್ಲಿ ಸ್ವಲ್ಪ ತೋರ್ಸಿ, ಏನಾಗಲ್ಲ ಅಷ್ಟಕ್ಕೆ. ಹಾ ಹಾ.
ಭಾರಿ ಆಯ್ತು ಮ್ಯಾಚ್ ಇವತ್ತ.
ನಾಲ್ಕು
ಇಲ್ಲ ನೋಡ್ರಿ, ಇಲ್ಲೊಂದ್ ಲಾಗ್ ನಡ್ದದ.
ಇನ್ನೊಂದು
ವಾವ್, ನೋಡ್ರಿ ಅಲ್ಲಿ.
ನೋ ಡೌಟ್, ಇದ್ರಲ್ಲಿ ಎರಡು ಮಾತಿಲ್ಲವೇ ಇಲ್ಲ.
Congratulations team India.
ಕಬೋರ್ಡಲ್ಲಿ ಬಂದಿರೋಂಥ ಟ್ರೋಫೀಸು ಇವರ ಬೆಲೆ ಹೇಳುತ್ತೆ.
ತನು, ನಿನ್ ಬರ್ಡೇ ದಿನನೇ ಗೆದ್ರು.
ಅವರಿಂದ ಬಂದಿದೆ ಇವರ ಕ್ಯಾಪ್ಟನ್ಸಿನಲ್ಲಿ
ಅವನಪ್ಪ ಕಿಂಗ್ ಕಿಂಗ್ ಕೊಹ್ಲಿ.
ಫಿಟ್ಟಿಂಗ್ ಟ್ರಿಬ್ಯೂಟ್ ಇದು ಲಿಜೆಂಡ್ಸ್ಗೆ. ವಿರಾಟ್ ಮತ್ತೆ
ಭಾರಿ ಐತ್ರಿ ಇವತ್ತಿನ ಮ್ಯಾಚ್ ರೀ. ಡಲ್ ಆಗ್ಯಾರ ಅವ್ರು ಮತ್ತೆ.
ಅವ್ರಿಗಿರೋಂಥ ಕಾಮರೇಡ್ರಿ ಇಲ್ಲಿ ರಿಯಲ್ ಇದ್ರ ಮಹತ್ವ ಇನ್ವ್ಯಾಲ್ಯೂಯಬಲ್, ಬೆಲೆ ಕಟ್ಟಕ್ಕಾಗಲ್ಲ.
ಭಾರಿ ಐತ್ ಮ್ಯಾಚ್.
ಇದು ಹಾರ್ಡ್ ಫಾಟ್
ಹಾಯ್, ನೋಡ್ರಿ ಡ್ಯಾನ್ಸ್ ಅಲ್ಲಿ.
ಎಂತ ಒಂದು ಸಿಚುಯೇಷನ್ ಅಲ್ಲಿ ಬಂದಿರುವಂತ
ನಮ್ಮ ಮನೆ ಎಲ್ಲ ನೋಡ್ರಿ ಎದ್ದು ನಿಂತು ಬಿಟ್ರ ಫುಲ್ ಎಲ್ಲ ಸೆಲೆಬ್ರೇಷನ್.
New Zealand bowlers hard on victory and of course.